ರಾಯಬಾಗ ತಾಲೂಕಿನ ಹಾರೂಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕಪ್ಪಲಗುದ್ದಿ ಗ್ರಾಮದಲ್ಲಿ ಇದೇ ಜೂನ್ 6ರಂದು ಮಧ್ಯರಾತ್ರಿ ಸಮಯದಲ್ಲಿ ದೇವರ ಮೂರ್ತಿಯ ಮೇಲೆ ಇರುವ ಚಿನ್ನಾಭರಣ ಕಳ್ಳತನ ನಡೆದಿದೆ ಎಂದು ದೇವಸ್ಥಾನದ ಕಮಿಟಿಯ ಮುಖ್ಯಸ್ಥ ರಾಮಕೃಷ್ಣ ಬಿಳಿಕುರಿ ದೂರು ದಾಖಲಿಸಿದ್ದಾರೆ. ಗರ್ಭಗುಡಿಯ ಕರ್ತುಗದ್ದುಗೆಯ ದೇವರ ಮೇಲೆ ಒಟ್ಟು 25 ಗ್ರಾಂ ಬಂಗಾರವು ಕಳವಾಗಿದ್ದು, ಬೋರ್ಮಾಳ್ ಒಂದು 5 ಗ್ರಾಮದ್ದು, ಎರಡು ತಾಳಿಗಳು 10 ಗ್ರಾಮದ್ದು, ದೇವರ ಕಣ್ಣು ಬಟ್ಟಗಳು ಎರಡು ಜೊತೆ 5 ಗ್ರಾಮದ್ದು, ಎರಡು ಮೂಗ್ನತ್ತುಗಳು 5 ಗ್ರಾಮದ್ದು ಕಳವಾಗಿದ್ದು, ಒಟ್ಟು 1.45 ಲಕ್ಷ ಬೆಲೆಯ ಆಭರಣಗಳು ಕಳವಾಗಿದೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಿಂಗಪ್ಪ ನಿಡ್ಗುಂದಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಕಳ್ತನ 6 ತಾರೀಕು ಆಗಿದ್ದು, ನಾವು 7 ತಾರೀಕು ಕಂಪ್ಲೇಂಟ್ ಕೊಡೋದು.
ಎಲ್ಲಿ ಕೊಟ್ಟು ಸರ್ ಕಂಪ್ಲೇಂಟ್?
ಕಂಪ್ಲೇಂಟ್ ಕೊಡು ಹರಿಗಿರಿ.
ಆರೋಗ್ಯ ಸ್ಟ್ಯಾಂಡ್ ಕೊಟ್ರಿ. ಅಲ್ಲ, ಈ ಕಳ್ಳತನ ಆಗಿರ್ತಕ್ಕಂಥ ವಸ್ತುಗಳಲ್ಲಿ ಆಭರಣಗಳು ಯಾವ್ಯಾವ ರೀ?
ಗುರುದಾಳಿ ಮುಗುಮಟ್ಟ ಬಂಗಾರ ಸರ ಒಂದು ಕಟ್ಟಾಗೈತಿ. ಕಟ್ಟಾಯ್ತು ಗುಳ್ಳೆ ಗುಂಡದು ನಮ್ಮ ಇದ್ರಾಗ ಬಿದ್ದ ಒಂದು ತೊಡೆ ತೊಡೆ ಹೋದ ಅಷ್ಟೆ.
ಹೋದಾರ ಹೋದಾರ. ಈ ಆರೋಪಿಗಳು ಕಳ್ಳತನ ಮಾಡಿರ್ತಕ್ಕಂಥ ಇನ್ನೂ ಏನು ಸಿಕ್ಕ ಮಾಹಿತಿ ಅದ ರೀ?
ಇನ್ನೂ ಏನು ಸಿಕ್ಕಿಲ್ಲ. ಅದನ್ನು ಇದು ಮಾಡಿ ವಸೂಲಿ ಮಾಡಿ ಕೊಡ್ತೀವಿ ಅಂತ ಅವ್ರು ಈಗಾಗಲೇ ಸ್ಟೇಷನ್ದವ್ರು ಹೇಳ್ಯಾರ ನಮಗೆ.
ಹ್ಮ್ ಹ್ಮ್ ಈ ಕಳ್ಳತನ ಆಗೈತೆ ಅಂದ ತಕ್ಷಣ ಫಸ್ಟಿಗೆ ನೋಡಿದವ್ರು ಯಾರು ರೀ?
ನೋಡಿದ್ರೆ ಕೃಷ್ಣಪ್ಪ ಬಿಳಿಕುರಿ ಅವರ ಪೂಜೆ ಮಾಡಕ್ಕೆ 5 ಗಂಟೆಗೆ ಬಂದಿದ್ದವ.
ಹ್ಮ್
ಬರ್ಗುಡ್ದ ತೊಗೊಂಡು ಹೋಗಿ ಚಿಲಕ ಹಾಕಿ ಹೋಗಿದ್ರು. ಮತ್ತು ಚೀಲಿ ಹಿಂದೆ ಹೋಗಿದ್ರು, ಚಿಲಕ ಹಾಕಿ ಹೋಗಿದ್ರು ಅದನ್ನು.
ಹ್ಮ್ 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 ಹ್ಮ್
ಆಗ ಹುಡುಗಿ ಮತ್ತು ಅವರ ಬಂದ ನೋಡಿ ನಮಗೆ ಫೋನ್ ಹಚ್ಚಿ ಹೇಳಿ ಹಿಂಗೆ ಹಿಂಗೆ ಕಳ್ತನ ಐತೆ ಬರ್ರಿ ಕರೆದ್ರನ್ನ.
ಹ್ಮ್
ಕರೆ ನಾ ಇದ್ದವ ಬಂದಿದ್ದ ಬಡಗುಡ್ದ ನಾ PSI phone ಹಚ್ಚಿ ಕರ್ಸ್ಕೊಂಡಿ ನಾವು.
ಹ್ಮ್ ಹ್ಮ್ ಹ್ಮ್
PSI ಇದ್ದವ್ರು ಬಂದ್ರು. ಬಂದು ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಕಡೆ ಚೆಕ್ ಮಾಡಿ ಇವ್ರನ್ನೂ ಕೇರು ಅವ್ರನ್ನೂ ಕೇರು ಮತ್ತು ಫಿಂಗರ್ ಪ್ರಿಂಟ್ ತೊಗೊಂಡಾರೆ ಇವರು. ಅಲ್ಲಿ ಇವಂದ ತೊಗೊಂಡಾರು, ಅವರು ತೊಗೊಂಡಾರೆ ಹೆಣ್ಮಕ್ಳು.
ಹ್ಮ್
ಅಂದ್ರೆ ಇಲ್ಲಿ ಆಭರಣದೇನೋ ಗುಡಿ ಅದು ಮುಟ್ಟಿದ್ದ ಬದ್ದಲ ಅದನ್ನು ತೊಗೊಂಡಾರ.
ಹ್ಮ್ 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 ಈ ದೇವಸ್ಥಾನ ಆಗಿ ಎಷ್ಟು ವರ್ಷ ಆತ್ರಿ ಈ ದೇವಸ್ಥಾನ ನಿರ್ಮಾಣ?
ಭಾಳ ದಿವಸ ಆಗಿತ್ತು ಈ ಕಟ್ಟಡ ಆಗಿ ಒಂದು 10-12 ವರ್ಷ ಆತು.
ದೇವಸ್ಥಾನ ನಿರ್ಮಾಣ
ಅದಕ್ಕೆ ಪೈಲಿಂದ ದೇವಸ್ಥಾನ ನೋಡ್ತಾ ಐತೆ ಬಡ್ಡಿಂದ.
ಬಡ್ಡಿಂದ ದೇವಸ್ಥಾನ. ಇಲ್ಲಿ ವಿಶೇಷವಾಗಿ ದೇವಸ್ಥಾನಕ್ಕೆ ಭಕ್ತರು ಯಾವ ವಾರ ಬರ್ತಾರ್ರಿ ಇಲ್ರಿ?
ಮಂಗಳವಾರ ಶುಕ್ರವಾರ ಭಾಳ ಭಯಂಕರ ಮಂದಿ ಬರುತ್ತೆ ಈಗಾಗಲೇ.
ಹಾ ಹಾ.
ಭಾಳ ಮಂದಿ ಇದು ದೇವರಾದ ಹೇಳ್ತಾರೆ, ಮಂದಿ ಭಾಳ ಬರುತ್ತೆ.
ಇದೇ ಜೂನ್ 7ರಂದು ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪಿಎಸ್ಐ ಮಾಳಪ್ಪ ಪೂಜಾರಿ ಹಾಗೂ ಸಿಬ್ಬಂದಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರಾದ ರಾಮಕೃಷ್ಣ ಬಿಳಿಕುರಿ, ಮಹಂತ್ ಬಿಳಿಕುರಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಿಂಗಪ್ಪ ನಿಡ್ಗುಂದಿ, ಭರಮಪ್ಪ ನಿಡ್ಗುಂದಿ, ವಿವೇಕಾನಂದ ಸಕ್ರಪ್ಪಗೋಳ್, ತುಕಾರಾಂ ದೊಡ್ಮನಿ, ಶಿವಲಿಂಗ್ ಬಿಳಿಕುರಿ, ಬೀರಪ್ಪ ನಿಡ್ಗುಂದಿ, ಮಲ್ಲಪ್ಪ ನಿಡ್ಗುಂದಿ, ಚೇತನ್ ಉದ್ದಪ್ಪಗೋಳ್, ನಾಗರಾಜ್ ಬಿಳಿಕುರಿ, ಭರಮಪ್ಪ ಬಿಳಿಕುರಿ ಇತರರು ಇದ್ದರು. Shivaji Maitri, KMM Kannada news, Mugalkhod.